ಆ, ಮಧ್ಯಾಹ್ನದ ಕಾರ್ಯಕ್ರಮ Swarnagauri food and ಪ್ರವರೆ food and Beverages Private Limited, ನಮ್ಮ ಸೀನಣ್ಣವರು ಮನೆಗೆ ನಮ್ಮ ಸ್ನೇಹಿತರು ನೋಡಿ, ರಾಘವೇಂದ್ರ ಸ್ವಾಮಿಗಳ ತರ ಕಾಣ್ತಾರೆ ಅಲ್ಲ ಹೇಳಿದ್ರೆ ಫಸ್ಟ್ ನಾನು ಅವ್ರಿಗೆ ರಾಘವೇಂದ್ರ ಸ್ವಾಮಿಗಳಾಗ್ಬಿಟ್ಟಿದ್ದಾರೆ ಅಂದೆ.
Beverages. ನಿಜ ನಿಜ.
ಇರ್ಲಿ, ಸಂತೋಷ. ಅವರು ಈ ಒಂದು ಸ್ಥಳದಲ್ಲಿ ಆಯೋಜನೆ ಮಾಡಿದ್ದಾರೆ, ಅವ್ರಿಗೆ ನನ್ನ ಆ, ಅಭಿನಂದನೆಗಳು. ಜೊತೆಗೆ ಆ, ಈ ಸಂಸ್ಥೆಯ ಸಿ ಇ ಒ ಪ್ರಖ್ಯಾತ್ ಸರ್ ಅವರು ಆ, ಬಂದಿದ್ದಾರೆ. ಅವರು ಜೊತೆ ಜೊತೆಗೆ ನಮ್ಮ ಯೋ ವೆಂಕಟಪ್ಪ ಸರ್ ಯೋಧ, ಸಿ ಆರ್ ಪಿ ಎಫ್ ಯೋಧರಾಗಿದ್ದಾರೆ, ಅವರಿದ್ದಾರೆ.
ವೆಂಕಟಪ್ಪ ಸರ್.
ಮತ್ತೆ ಈ ಒಂದು ಎಲ್ಲ ನಿಮ್ಮನ್ನೆಲ್ಲ ಇಲ್ಲಿ ಸೇರಿಸಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನನ್ನ ಬಂಧುಗಳು, ನನ್ನ ಸಹೋದರರಾದಂತಹ ನಂಜನಗೌಡರು, ನಿಮಗೆಲ್ಲರಿಗೂ ಬಹಳ ಚಿರಪರಿಚಿತರು, ಅವರಿದ್ದಾರೆ. ಈ ಸಂಸ್ಥೆ ಪ್ರಾಡಕ್ಟ್ ಬಗ್ಗೆ ಆ, ಎಲ್ಲ ಹೇಳಿದ್ದಾರೆ, ಮತ್ತೆ ಹೇಳ್ತಾನು ಇರ್ತಾರೆ, ಕೇಳ್ತಾನೂ ಇರ್ತೀರ. ಆದ್ರೆ ಇವು ಈತ ಈಗೆಲ್ಲ ಏನ್ ಹೇಳಿದ್ದಾರೆ ಇದನ್ನು ಬಿಟ್ಟು, ಇದನ್ನು ಹೊರತುಪಡಿಸಿ ಒಂದು ಹೊರಗಡೆದು ಒಂದ್ ನಾಲ್ಕು ಮಾತನ್ನ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ಹೇಳ್ತಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ನಾನು ಆ- ಈಗಾಗಲೇ ಈ ಸಂಸ್ಥೆಗೆ ಗೌಡ್ರು ಎಂಟ್ರಿ ಆಗೋಕ್ ಮೊದಲು ನಾವೊಂದಷ್ಟು ಸಮಾಲೋಚನೆ ಮಾಡಿದ್ವಿ. ಗೌಡ್ರು, ನಂಜನಗೌಡ್ರು, ನಾನು ನಮ್ಮ ಕುಟುಂಬದಲ್ಲಿ ಕೂತ್ಕೊಂಡು ಅಷ್ಟು ಒಂದಷ್ಟು ವಿಚಾರಗಳನ್ನ ಆ, ವಿನಿಮಯ ಮಾಡಿಕೊಂಡು ಸಮಾಲೋಚನೆ ಮಾಡಿ ಸಾಧಕ ಬಾಧಕಗಳನ್ನೆಲ್ಲ ವರ್ಕೌಟ್ ಮಾಡಿ, ಕ್ಯಾಲ್ಕುಲೇಟ್ ಮಾಡಿ, ವರ್ಕೌಟ್ ಮಾಡಿ ಸರಿನಾ ತಪ್ಪ. ಯಾಕೆ ಅಂತಂದ್ರೆ ಸಮಾಜದಲ್ಲಿ ಒಂದು ಗೌರವಯುತವಾದಂಥ ಒಂದು ಸ್ಥಾನಮಾನಗಳಲ್ಲಿ ನಾವು ಸ್ಥಾನಮಾನಗಳನ್ನ ಗಳಿಸಿರ್ಬೇಕಾದ್ರೆ ನಾವು ಇನ್ನೊಬ್ಬರಿಗೆ ಆ ವಿಚಾರನ ತಿಳಿಸ್ಬೇಕು ಅಂತಂದ್ರೆ ಆ ಒಂದು ಸಂಸ್ಥೆ ಆಗ್ಲಿ, ಆ ಸಂಸ್ಥೆಯ ಪ್ರಾಡಕ್ಟ್ ಆಗ್ಲಿ, ಅದು ಉತ್ತಮವಾಗಿದ್ರೆ ಮಾತ್ರನೇ ನಾವು ಅದಕ್ಕೆ ಮಾಡಿದ್ರೆ ಮತ್ತೆ ನಾವು ಆ, ನಮ್ಮ ಯಾಕೆ ಅಂತಂದ್ರೆ ನಾವೇನು ಆ, ಅಸಮ ಸಾಮಾನ್ಯರಲ್ಲ, ಅಸಾಮಾನ್ಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಕಾರಣ ಏನು ಅಂತಂದ್ರೆ ಈಗ ನಾನು ಆ, ಪ್ರಪಂಚದಲ್ಲಿ ಭೂಗೋಳದಲ್ಲಿ ಒಂದು ನಲವತ್ತು ದೇಶಗಳಿಗೂ ಹೆಚ್ಚು ನಾನು ಪ್ರವಾಸ ಮಾಡಿದ್ದೀನಿ.